ಬೇಲೂರಿನ ಚೆನ್ನಕೇಶವ ದಾಸೋಹ ಭವನದಲ್ಲಿ ಸಾಲುಮರದ ತಿಮ್ಮಕ್ಕ ಫೌಂಡೇಶನ್ ಹಾಗೂ ವಿವಿಧ ಸಂಘ ಸಂಸ್ಥೆಗಳ ವತಿಯಿಂದ ವರ್ಗಾವಣೆ ಆದೇಶ ಹೊಂದಿರುವ ತಹಶೀಲ್ದಾರ್ ಎಂ ಮಮತಾ ಅವರಿಗೆ ಬೀಳ್ಕೊಡುಗೆ ಅಭಿನಂದನಾ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ಶಾಸಕ ಎಚ್ ಕೆ ಸುರೇಶ್ ಮಾತನಾಡಿ, ಸರ್ಕಾರಿ ಕೆಲಸ ಸಮಾಜದ ಸೇವೆ ಮಾಡಲು ಉತ್ತಮ ವೇದಿಕೆಯಾಗಿದೆ. ಅಧಿಕಾರಿಗಳು ಭ್ರಷ್ಟಾಚಾರ ಮುಕ್ತವಾಗಿ ಕೆಲಸ ಮಾಡಿದರೆ ದೇಶದ ಅಭಿವೃದ್ಧಿಗೆ ಪೂರಕವಾಗೋದರ ಜೊತೆಗೆ ಜನಸಾಮಾನ್ಯರಿಗೆ ಸಹಾಯವಾಗುತ್ತೆ. ಬೇಲೂರಿನ ದಕ್ಷ ಆಡಳಿತ ಅಧಿಕಾರಿ ಎಂ ಮಮತಾ ಅವರು ಉತ್ತಮ ಕೆಲಸ ಮಾಡಿದ್ದಾರೆ ಅಂತ ಆಶಿಸಿದರು.
ಮಾಡ್ತಾರೆ. ಕೆಲಸವನ್ನ ಮಾಡಿ ಯಾರಿಗೂ ಯಾವುದೂ ಶಾಶ್ವತ ಅಲ್ಲ, ರಾಜಕಾರಣಿಗೂ ಶಾಶ್ವತ ಅಲ್ಲ, ಅಧಿಕಾರಿಗಳಿಗೂ ಶಾಶ್ವತ ಅಲ್ಲ. ಆದರೆ ಎಷ್ಟು ದಿವಸ ಇದ್ದು ಅಷ್ಟು ದಿವಸದಲ್ಲಿ ಏನು ಕೆಲಸ ಮಾಡಿದೀವಿ ಅಂತಕ್ಕಂಥದ್ದನ್ನ ಅಂತಿಮವಾಗಿ ಸಮಾಜಕ್ಕೆ ತಿಳಿಸ್ಕೊಡ್ತಕ್ಕಂಥದ್ದಕ್ಕೆ ಒಂದು ವೇದಿಕೆ ಬೇಕು. ಆ ವೇದಿಕೆನ ನಮ್ಮ ಸಹೋದರ ಬೆಳ್ಳೂರು ಉಮೇಶ್ ಅವರು ಸಮಾಜದ ಎಲ್ಲ ಮುಖಂಡರನ್ನ, ಹಿತೈಷಿಗಳನ್ನ, ಭ್ರಷ್ಟಾಚಾರದ ವಿರುದ್ಧವಾಗಿ ಇರ್ತಕ್ಕಂಥ, ಇಲ್ಲಿ ನೋಡಿದರೆ ಗೊತ್ತಾಗುತ್ತೆ ಮುಖಗಳನ್ನ, ಭ್ರಷ್ಟಾಚಾರದ ವಿರುದ್ಧವಾಗಿ ಇರ್ತಕ್ಕಂತಹ, ಅಂದರೆ ಭ್ರಷ್ಟಾಚಾರ ಬೇಡ ಅಂತಕ್ಕಂಥ ಒಂದಿಷ್ಟು ಆ ಥರದ ಉಪಸ್ಥಿತಿ ಇರ್ತಕ್ಕಂಥ ಎಲ್ಲ ನನ್ನ ಆತ್ಮೀಯ ಸಹೋದರ ಸಹೋದರಿಯರೇ.
ಕದಳಿ ವೇದಿಕೆ ಜಿಲ್ಲಾ ಘಟಕದ ಅಧ್ಯಕ್ಷೆ ತೀರ್ಥಕುಮಾರಿ ಮಾತನಾಡಿ, ತಾಲೂಕು ಕಚೇರಿಯಲ್ಲಿ ಯಾರಾದರೂ ಸಮಸ್ಯೆ ಹೇಳ್ಕೊಂಡು ಬಂದಾಗ ತಕ್ಷಣವೇ ಸ್ಪಂದಿಸುವ ನಮ್ಮ ತಹಶೀಲ್ದಾರ್ ಎಂ ಮಮತಾ ಅವರ ಕಾರ್ಯವೈಖರಿ ನಿಜಕ್ಕೂ ಶ್ಲಾಘನೀಯ. ಇವರು ಬೇರೆಡೆಗೆ ವರ್ಗಾವಣೆ ಆಗಿರ್ಬೋದು, ಆದರೆ ಅವರ ಕರ್ತವ್ಯ ನಿಷ್ಠೆ ಕಾರ್ಯಗಳನ್ನು ಯಾವತ್ತೂ ನಾವು ಎಂದಿಗೂ ಮರೆಯಲು ಸಾಧ್ಯವಿಲ್ಲ. ಒಬ್ಬ ನಿಷ್ಠಾವಂತ ಅಧಿಕಾರಿ ವರ್ಗಾವಣೆ ನಮಗೆ ಬೇಸರ ತಂದಿದೆ ಅಂತ ತಿಳಿಸಿದರು.
ಮೊನ್ನೆ ಪುರಸಭೆಯಲ್ಲೂ ಸಹ ಪೌರ ಸನ್ಮಾನ ಅಂತ ಮಾಡಿದ್ವಿ. ಅವತ್ತು ನಾನು ಮೇಡಮ್ ಬಗ್ಗೆ ಮಾತಾಡಿದ್ದೀನಿ, ಮತ್ತೆ ಅದೇ ರಿಪೀಟ್ ಮಾಡಬೇಕಾಗುತ್ತೆ. ಆದರೂ ಹೇಳೋದಕ್ಕೆ ಬಹಳ ಸಂತೋಷ ಆಗುತ್ತೆ. ಯಾಕಪ್ಪ ಅಂದರೆ ಒಬ್ಬ ಎಲ್ಲರೂ ಮಾತಾಡ್ದಾಗೆ ಅಧಿಕಾರ ಯಾವತ್ತೂ ಶಾಶ್ವತ ಅಲ್ಲ. ಯಾವುದೇ ಅಧಿಕಾರ ಆಗಲಿ, ರಾಜಕಾರಣಿಗೆ ಆಗಲಿ ಅಥವಾ ಇವ್ರಿಗೆ ನಮ್ಮ ಆ, ಅಂತರಗಳು ಜಾಸ್ತಿ ಇರುತ್ತೆ. ರಾಜಕಾರಣಿಗಳು ಐದು ವರ್ಷ ಇರುತ್ತೆ, ಇವ್ರಿಗೆ ಅರವತ್ತು ವರ್ಷ ಇರುತ್ತೆ. ಅಂಥ ಸಂದರ್ಭದಲ್ಲಿ ಏನು ಶಾಶ್ವತವಾಗಿಲ್ಲದ ಅಧಿಕಾರವನ್ನ ಶಾಶ್ವತ ಮಾಡ್ಕೊಳ್ಳೋ ಅಂಥದ್ದು ಅವರು ಮಾಡುವಂತಹ ಕೆಲಸ ಅಂತ ನನ್ನ ಭಾವನೆ.
ಅಭಿನಂದನೆ ಸ್ವೀಕರಿಸಿ ಮಾತನಾಡಿದ ತಹಶೀಲ್ದಾರ್ ಎಂ ಮಮತಾ ಅವರು, ನಾನು ಇದ್ದಷ್ಟು ಎರಡು ವರ್ಷಗಳಲ್ಲಿ ನಿಷ್ಠೆಯಾಗಿ ದಕ್ಷತೆಯಿಂದ ಕರ್ತವ್ಯ ನಿರ್ವಹಿಸಿದ್ದೇನೆ. ಬೇಲೂರು ತಾಲೂಕಿನ ಎಲ್ಲ ಜನರ ಪ್ರೀತಿ ಹಾಗೂ ಗೌರವ ಪಡೆದುಕೊಂಡಿದ್ದೇನೆ. ಬಡವರ ಪರವಾಗಿ ನ್ಯಾಯ ಹಾಗೂ ಕಾನೂನಿನ ಅಡಿಯಲ್ಲಿ ಕೆಲಸ ಮಾಡಿದ ತೃಪ್ತಿ ನನಗೆ ಸಿಕ್ಕಿದೆ. ನಿಮ್ಮೆಲ್ಲರ ಪ್ರೀತಿ ವಿಶ್ವಾಸಕ್ಕೆ ನಾನು ಆಭಾರಿ ಅಂತ ತಿಳಿಸಿದರು.
ಕಲ್ಪವೃಕ್ಷನ ತಗೊಂಡೇ ಹೋಗಿದ್ದಾರೆ. ಜೊತೆಗೆ ನೀವು ಒಬ್ಬರೇ ಅನ್ಸುತ್ತೆ ಬರೀ ಕೈಯಲ್ಲಿ ಬಂದು ಬರೀ ಕೈಯಲ್ಲಿ ಹೋಗ್ತಾ ಇದ್ದೀರಾ ಅಂತ ಪದ ಹೇಳಿದ್ರು ನನ್ಗೆ. ನಾನು ತಕ್ಷಣ ಅವ್ರಿಗೆ ಹೇಳಿದೆ, ನೀವು ತಪ್ಪಾಗಿ ಹೇಳ್ತಾ ಇದ್ದೀರಾ ಉಮೇಶ್ ಅವರೇ, ನಾನು ಬರೀ ಕೈಯಲ್ಲಿ ಹೋಗ್ತಾ ಇಲ್ಲ. ಸೊ ಇದು ನನ್ನನ್ನ ಬೇಲೂರು ತಾಲೂಕು ಮನೆ ಮಗಳಾಗಿ ಸ್ವೀಕಾರಗೊಂಡಿದೆ. ಹಾಗಾಗಿ ಇಷ್ಟು ಜನಗಳನ್ನ ಪ್ರೀತಿ ಅಭಿಮಾನನ ನಾನು ತಗೋತಾ ಇದ್ದೀನಿ. ಅದನ್ನ ಹೊರತುಪಡಿಸಿ ನಾನು ಬರೀ ಕೈಯಲ್ಲಿ ಹೋಗ್ತಾ ಇಲ್ಲ ಅಂತ ನಾನು ಅವ್ರಿಗೆ ಹೇಳಿದೆ. ಸೊ ಹಾಗೆ ಇಡೀ ಊರಿನ ಬೇಲೂರಿನ ಜನತೆ ನನ್ನನ್ನ ಮನೆ ಮಗಳಾಗಿ ಸ್ವೀಕರಿಸ್ಕೊಂಡು ಹಾಗೆ ನಿಮ್ಮ ಪ್ರೀತಿ ಅಭಿಮಾನ ನನಗೆ ತುಂಬಿ ಕಳಿಸ್ಕೊಡ್ತಾ ಇದ್ದೀರಾ. ಸೊ ನನ್ನ ಸರ್ಕಾರಿ ಇದಕ್ಕೆ ಮಾತ್ರ ನನಗೆ ಹುದ್ದೆಗೆ ಮಾತ್ರ ವರ್ಗಾವಣೆ ಆಗಿದೆ. ಆದ್ರೆ ನಿಮ್ಮ ಪ್ರೀತಿ ಅಭಿಮಾನಿಗಳಿಗೆ ಯಾವತ್ತೂ ವರ್ಗಾವಣೆ ಇಲ್ಲ, ಅದು ನಿರಂತರವಾಗಿರುತ್ತೆ. ನಾನು ಇಲ್ಲಿಂದ ಹೋದ್ಮೇಲೂ ಕೂಡ ನೀವು ತೋರಿಸಿದಂತಹ ಪ್ರೀತಿ ಅಭಿಮಾನಿಗಳು ನನ್ನ ಜೊತೆ ಇರುತ್ತೆ ಯಾವಾಗ್ಲೂ. ನನ್ನ ಸೇವೆಯಲ್ಲಿ ಈ ಎರಡು ವರ್ಷ ನಾಲ್ಕು ತಿಂಗಳು ಏನ್ ಕೆಲಸ ಮಾಡಿದ್ದೆ ಅದು ತುಂಬಾ ನೆನಪಲ್ಲಿ ಉಳಿಯುತ್ತೆ. ಚುನಾವಣೆಗೆ ಬಂದಾಗ ನಾನು ಎಲ್ಲೋ ತುಂಬಾ ದೂರ ದೂರ ಅಂತ ಬಂದಾಗ ಬರೀ ಒಂದೇ ತಿಂಗಳಲ್ಲಿ ನಾನು ಈ ಊರಿನ ಜನತೆ ಜೊತೆಗೆ, ಅಂದ್ರೆ ನನ್ಗೇನೋ ಗೊತ್ತಿದೆ, ಇಲ್ಲ ಈ ಊರಲ್ಲಿ ಮೊದಲೇ ನಾನು ಕೆಲಸ ಮಾಡಿದ್ದೀನಿ ಅನ್ನೋ ಫೀಲ್ ಇತ್ತು. ನಾನು ಎಷ್ಟೋ ಲೆಕ್ಚರ್ಸ್ಗಳ ಜೊತೆ ಇದನ್ನ ಹೇಳ್ಕೊಂಡಿದ್ದೀನಿ. ನನಗೆ ಹೊಸದು ಹೊಸ ತಾಲೂಕು, ಈ ಹೊಸ ತಾಲೂಕು ಅರ್ಥ ಮಾಡ್ಕೊಳ್ಳೋಕೆ ಸಮಯ ಬೇಕು ಅಂತ ಅನ್ನಿಸ್ಲೇ ಇಲ್ಲ. ತುಂಬಾ ಬೇಗ ಹತ್ರ ಆದೆ ತಾಲೂಕಿಗೆ. ಹಾಗಾಗಿ ಜೊತೆಗೆ ಸರ್ ಬೆಂಬಲ ಜೊತೆಗೆ ನಾನು ಆ ಕೆಲಸ ಮಾಡೋದಿಕ್ಕೆ ಒಂದಷ್ಟು ಒಳ್ಳೆ ಕೆಲಸಗಳನ್ನ ಮಾಡೋದಿಕ್ಕೆ ನನಗೆ ಸಹಕಾರ ಆಗಿದೆ ಅಂತ ನಾನು ಹೇಳ್ತಾ ಇದ್ದೀನಿ.
ವರದಿ ಗಣೇಶ್, ಬೇಲೂರು.
Mendu news network, ಸತ್ಯದ ಕನ್ನಡಿ.